ಅಣ್ಣಂಗೂ ಅತ್ತಿಗೆಗೂ ಇವತ್ತು ಒಳ್ಳೆ ಅಡುಗೆ ಮಾಡಿ ಬಡಿಸ್ಬೇಕು. ಏನ್ ಮಾಡೋದು ಅಡುಗೆ? ಅಣ್ಣಂಗೆ ಬೇರೆ ರಾತ್ರಿ ಹೊತ್ತು ಮುದ್ದೆ ತಿಂದೆ ಅಭ್ಯಾಸ. ಸ್ವೀಟ್ ಏನಾದ್ರು ಮಾಡಿದ್ರೆ ಏನಂತಾನೋ ಏನೋ, ಆಮೇಲೆ ತಿಂದೇನೆ ಎದ್ದೋಗ್ಬಿಟ್ರೆ. ಕಾವೇರಿ, ಏನ್ ಮಾಡ್ತಿದ್ಯಾ? ಅಯ್ಯೋ ಅದಕ್ಕೆ ಏನಕ್ಕೆ ಬರಕ್ ಹೋದ್ರಿ? ನಾನು ಅಡುಗೆ ಮಾಡ್ತಿದ್ದೆ ಅದಕ್ಕೆ. ನೀವು ಹೋಗಿ ಆರಾಮಾಗಿ ಕುತ್ಕೊಂಡು ರೆಸ್ಟ್ ಮಾಡಿ. ಅಲ್ಲಿ ಅಣ್ಣ ಇರ್ಬೇಕಲ್ಲ, ಅಣ್ಣ ಜೊತೆ ಆರಾಮಾಗಿ ಕುತ್ಕೊಂಡು ಮಾತಾಡಿ. ಅದು ಕಾವೇರಿ, ನಿಮ್ಮ ಅಣ್ಣ ಒಬ್ಬರೇ ಇದ್ದಾರೆ, ಅದಕ್ಕೆ ಭಯ. ಅದಕ್ಕೆ ಭಯನಾ? ಹೌದು ಕಾವೇರಿ, ನಿಮ್ಮ ಅಣ್ಣ ಮಲ್ಕೊಂಡಿದ್ದಾರೆ ಮಂಚದ ಮೇಲೆ. ನನಗೇನೋ ಒಂಥರ ಮುಜುಗರ ಆಗುತ್ತಪ್ಪ. ಅದು ಅಲ್ಲದೆ ನೀನು ಹೇಳ್ದಲ್ಲ ನಿಮ್ಮ ಅಣ್ಣಂಗೆ ತುಂಬ ಸಂಕೋಚ ಅಂತ. ಅವ್ರಿಗೆ ಅಷ್ಟು ಸಂಕೋಚ ಇರ್ಬೇಕಾದ್ರೆ ನಾನು ಹುಡುಗಿ, ನಾನು ಹೇಗೆ ಮಾತಾಡೋದು? ಅದು ಸರಿನೇ. ಹಾಗಿದ್ರೆ ಅಣ್ಣ ಮಲಗ್ಬಿಟ್ಟಿದಾನಾ? ಅವ್ರಿಗೂ ಸುಸ್ತಾಗ್ಬಿಟ್ಟಿದೆ ಅನ್ಸುತ್ತೆ. ಹೋಗ್ಲಿ ಬಿಡಿ. ಇವಾಗ ಏನಾದ್ರು ಅಡುಗೆ ಮಾಡ್ತೀನಿ, ಊಟ ಮಾಡಕ್ಕೆ ಎದ್ದೊಳಿಸ್ಲೇಬೇಕಲ್ಲ ಅದಕ್ಕೆ. ಹಾ, ಅದಕ್ಕೆ ನಾನು ಬಂದೆ, ನಿನಗೇನಾದ್ರು ಸಹಾಯ ಮಾಡೋಣ ಅಂತ. ಅದಕ್ಕೆ ಸಹಾಯನೂ ಬೇಡ, ಏನು ಬೇಡ. ಪ್ರತಿದಿನ ನಾನೇ ಅಡುಗೆ ಮಾಡೋ ಅಭ್ಯಾಸ ನನಗೆ. ಅದಕ್ಕೆ ಇವಾಗ ಇವತ್ತು ನೀವು ಮದುವೆ ಆಗಿದ್ದೀನ, ನಾವು ಪ್ರತಿದಿನ ರಾತ್ರಿ ಹೊತ್ತು ಮುದ್ದೆನೇ ಮಾಡ್ತಿದ್ದಿದ್ದು. ಯಾಕಂದ್ರೆ ಅಣ್ಣಂಗೆ ನೈಟ್ ಹೊತ್ತು ಮುದ್ದೆ ತಿಂದೆ ಅಭ್ಯಾಸ. ಏನ್ ಮಾಡೋದಕ್ಕೆ ಅದೇ ಗೊತ್ತಾಗ್ತಾ ಇಲ್ಲ. ಇವತ್ತು ನಿಮ್ಮ ಮದುವೆ ಆಗಿದ್ದ ದಿನ ಬೇರೆ, ಏನಾದರೂ ಹಬ್ಬದ ಅಡುಗೆ ಮಾಡಬೇಕು ಅಂತ ನನ್ನ ಆಸೆ. ಆದ್ರೆ ಅಣ್ಣಂಗೆ ಮುದ್ದೆ ಇಷ್ಟ, ಅದೇ ನಾನು ತಲೆ ಕೆಡ್ತಾ ಇದೆ. ಕಾವೇರಿ, ನಿಮ್ಮ ಅಣ್ಣಂಗೆ ಏನು ಇಷ್ಟನೋ ಅದನ್ನೇ ಮಾಡು. ನಮ್ಮನೇಲಿ ನಾನು ಕೂಡ ಮುದ್ದೆ ತಿಂತಾ ಇದ್ದೆ. ಹೌದಾ, ನೀವು ಮುದ್ದೆ ತಿಂತೀರಾ? ಹಾ, ನಮ್ಮಮ್ಮನೂ ಮುದ್ದೆ ಮಾಡ್ತಿದ್ರು. ಅದೇನೋ ಸರಿ ಅದಕ್ಕೆ, ಆದ್ರೆ ಇವತ್ತು ನಿಮ್ಮ ಮದ್ವೆ ಆಗಿದ್ದೀನಲ್ವಾ? ಇಡ್ಲಿ ಕಾವೇರಿ, ಏನ್ ಪರವಾಗಿಲ್ಲ. ಈಗ ನಾವು ಮುದ್ದೆನೋ ಮತ್ತೆ ಬಸ್ಸಾರೇ ಮಾಡೋಣ. ನಾಳೆ ಬೇಕಾದ್ರೆ ಅಪ್ಪ ಅಮ್ಮ ಎಲ್ಲ ಬರ್ತಾರಲ್ಲ, ನಾಳೆ ಏನಾದ್ರೂ ಹಬ್ಬದ ಅಡಿಗೆ ಮಾಡಿದ್ರಾಯ್ತು. ಹಾ, ಒಳ್ಳೆ ಐಡಿಯಾ ಅದಕ್ಕೆ. ಹೌದಲ್ವಾ, ನಾಳೆ ಅತ್ತೆ ಮಾವ ಎಲ್ಲ ಬರ್ತಾ ಇದಾರೆ, ಹಾಗೆ ಮಾಡೋಣ ಬಿಡಿ. ಹಾಗಿದ್ರೆ ನಾನು ಇವಾಗ ಮುದ್ದೆ ಮಾಡಿ ಬಸ್ಸಾರು ಮಾಡೋಣ. ಹಾ ಕಾವೇರಿ, ಹಾಗೆ ಮಾಡೋಣ. ಸರಿ ಅದಕ್ಕೆ, ಹಾಗಾದ್ರೆ ನಾಳೆ ನಾಳೆ ಏನ್ ಮಾಡೋದು? ನಾಳೆ ಹೇಗಿದ್ರು ಬೇಗ ಎದಳ್ತೀವಲ್ಲ, ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಹೆಂಗೋ ಅಪ್ಪ ಅಮ್ಮ ಬರೋದಷ್ಟರಲ್ಲಿ 10 ಗಂಟೆ ಮೇಲಾಗುತ್ತೆ. ಅಷ್ಟರಲ್ಲಿ ಒಬ್ಬಟ್ಟು ಮಾಡ್ಕೊಂಡ್ಬಿಡೋಣ. ಆಮೇಲೆ ನಮ್ಮ ಅಪ್ಪ ಅಮ್ಮ ಇಬ್ರಿಗೂ ದೋಸೆ ಅಂದ್ರೆ ತುಂಬಾ ಇಷ್ಟ. ಸ್ವೀಟು ಖಾರ ಎರಡೂ ಆಗುತ್ತಲ್ಲ, ದೋಸೆ ಮತ್ತೆ ಕಾಯಿ ಚಟ್ನಿ ಹೇಗಿರುತ್ತೆ? ಸರಿ ಅದಕ್ಕೆ ಹಾಗೆ ಮಾಡೋಣ ಬಿಡಿ. ನಾನು ದೋಸೆಗೆ ನೆನಾಕಿದ್ದೆ, ಇವಾಗ ಮಲ್ಕೊಳ್ತಾ ರುಬ್ಬಿಟ್ಬಿಟ್ರೆ ಬೆಳಗ್ಗೆ ಅಷ್ಟರಲ್ಲಿ ಉಳಿ ಬಂದ್ಬಿಡುತ್ತೆ. ಹೌದಾ, ನಾನು ನೋಡ್ದೆ ನೀನು ಅಕ್ಕಿ ನೆನಾಕಿದ್ದಿದ್ದು, ಅದಕ್ಕೆ ಯೋಚನೆ ಬಂತು ನಾಳೆ ದೋಸೆ ಮಾಡಿದ್ರೆ ಹೇಗಿರುತ್ತೆ ಅಂತ. ಓ ಹೌದಾ, ಅದಕ್ಕೆ ಸರಿ ಬಿಡಿ. ಸರಿ, ಇವಾಗ ಏನ್ ಬಸ್ಸಾರು ಮಾಡ್ಬೇಕು ಅಂತ ಇದೆಯಾ? ಅದಕ್ಕೆ ಸ್ವಲ್ಪ ಸೊಪ್ಪಿದೆ, ದಂಟಿನ ಸೊಪ್ಪು. ದಂಟಿನ ಸೊಪ್ಪು ಮತ್ತೆ ಬೇಳೆ ಹಾಕ್ಬಿಟ್ಟು ಬಸ್ಸಾರು ಮಾಡೋಣ ಅಂತ. ನಿಮಗೆ ಇಷ್ಟ ಆಗುತ್ತಲ್ವಾ? ಹಾ ಕಾವೇರಿ, ನಾನು ಎಲ್ಲಾ ತರ ಬಸ್ಸಾರು ತಿಂತೀನಿ, ನಂದೇನ್ ತೊಂದರೆ ಇಲ್ಲಪ್ಪ. ಹಾಗಿದ್ರೆ ನೀನ್ ಬಸ್ಸಾರು ಮಾಡು, ನಾನು ಮುದ್ದೆ ಮತ್ತೆ ಸ್ವಲ್ಪ ಅನ್ನ ಮಾಡ್ತೀನಿ. ಸರಿ ಅದಕ್ಕೆ, ತುಂಬಾ thanks ಅದಕ್ಕೆ ನನಗೆ ಸಹಾಯ ಮಾಡ್ತಿರೋದಕ್ಕೆ. ಅಯ್ಯೋ ಕಾವೇರಿ, ಇದು ನನ್ನ ಮನೆ, ನನ್ನ ಮನೇಲಿ ನಾನ್ ಮಾಡದೆ ಇರಕ್ಕಾಗತ್ತಾ? <laughs> ಸರಿ ಅದಕ್ಕೆ, ಆಯ್ತು ಕುತ್ಕೊಳ್ಳಿ. ಅಯ್ಯೋ, ಇವ್ರು ಇನ್ನೂ ಮಲಗಿದಾರಲ್ಲ. ಅದಕ್ಕೆ ಯಾಕದಕ್ಕೆ ಸುಮ್ಮನೆ ನಿಂತ್ಕೊಂಡ್ಬಿಟ್ರಿ? ಅದು ಕಾವೇರಿ, ನಿಮ್ಮಣ್ಣ ಇನ್ನೂ ಮಲ್ಕೊಂಡೇ ಇದ್ದಾರಲ್ಲ, ಹೇಗೆ ಎದೊಳ್ಸೋದು ಅಂತ ನೋಡ್ತಾ ಇದ್ದೆ. <laughs> ಅಯ್ಯೋ ಅದಕ್ಕೆ ನೋಡ್ತಿದ್ರೆ ಅಣ್ಣ ಎದೊಳೋದಿಲ್ಲ, ಹೋಗಿ ಎದೊಳ್ಸ್ಬೇಕು. ಹೌದಲ್ಲ, ಸರಿ ಕಾವೇರಿ, ಹೋಗಿ ಎದೊಳಿಸ್ತೀಯಾ? ಅದಕ್ಕೆ ನಾನಾ? ಹೋಗಿ ಅದಕ್ಕೆ, ಹೋಗಿ ಅದಕ್ಕೆ ನೀವು ಎದೊಳ್ಸಿ, ನೀವು ಕೂಗಿ ಎದೊಳ್ತಾನಣ್ಣ. ಕಾವೇರಿ, ಯಾಕೋ ಭಯ ಆಗ್ತಾ ಇದೆ ನನ್ಗೆ. ಅದಕ್ಕೆ ಏನಕ್ಕೆ ಅದಕ್ಕೆ ಭಯ? ನಮ್ಮಣ್ಣ ಏನು ಮಾಡಲ್ಲ, ಹೋಗಿ, ನಾನು ಇಲ್ಲೇ ಇರ್ತೀನಿ ಹೋಗಿ. ಮುದ್ದೆ ಬೇರೆ ತಂದ್ಬಿಟ್ಟಿದ್ದೀನಿ ಅದಕ್ಕೆ, ಆರೋಗ್ಬಿಡುತ್ತೆ, ತಣ್ಣಗಾದ್ರೆ ತಿನ್ನಕ್ಕಾಗಲ್ಲ, ಎದೊಳ್ಸಿ. ಸರಿ ಕಾವೇರಿ, ಆಯ್ತು ಇರು. ರೀ ರೀ.
ಇದೇನಿದು ಎದೊಳ್ತಾನೆ ಇಲ್ಲ? ರೀ ರೀ, ಊಟ ಮಾಡೋದಕ್ಕೆ ಎದೊಳ್ತೀರಾ? ಅದಕ್ಕೆ ನೀವು ಈ ರೀತಿ ಕೂಗಿದ್ರೆ ಎದೊಳೋದಿಲ್ಲ ಅಣ್ಣ. ಮುಟ್ಟೆ ಎದೊಳ್ಸಿ ಅದಕ್ಕೆ, ಪರವಾಗಿಲ್ಲ, ಏನಾಗಲ್ಲ. ಆ ಮುಟ್ಟ. ರೀ ರೀ.
ನೀವಾ ಕಾವ್ಯ ಅವರೇ, ಏನು ಹೇಳಿ?
ರೀ, ಊಟ ಊಟ ಮಾಡೋದಕ್ಕೆ ಎದೊಳಿಸ್ದೆ.
ಊಟನಾ? ಇಲ್ಲ ಇಲ್ಲ, ನನಗೇನು ಬೇಡ, ನೀವು ಮಾಡಿ.
ಅಣ್ಣ, ಯಾಕಣ್ಣ ಊಟ ಬೇಡ? ಇಲ್ಲೋಡಿಲ್ಲಿ ಮುದ್ದೆ ತಗೊಂಡ್ಬಂದಿದ್ದೀನಿ. ಯಾವತ್ತೂ ನೀನು ಉಪವಾಸ ಮಲ್ಕೊಂಡಿಲ್ಲ, ಈಗೇನಾಯ್ತು ಊಟ ಬೇಡ ಅಂತಿದ್ಯಾ?
ಅದು ಕಾವೇರಿ, ಏನಿಲ್ಲ ಕಣಮ್ಮ, ಯಾಕೋ ಹಸುವಿಲ್ಲ.
ಅಣ್ಣ, ಸುಮ್ಮನೆ ಏನನ್ನ ಹೇಳ್ಬೇಡ ಅಣ್ಣ. ನೋಡು, ನಿನ್ಗೋಸ್ಕರ ನಾನು ಮುದ್ದೆ ಮಾಡ್ಕೊ ಬಂದಿದ್ದೀನಿ. ಅದು ಸಾಂಬಾರ್ ನಾನ್ ಮಾಡ್ದೆ, ಅದಕ್ಕೆ ಮುದ್ದೆ ಮಾಡಿರೋದು. ಬಾರಣ್ಣ, ಊಟ ಮಾಡೋ ಕುತ್ಕೊ. ನನಗಂತೂ ತುಂಬಾ ಹೊಟ್ಟೆ ಹಸಿತಾ ಇದೆಯಪ್ಪ, ನಾನು ಅದಕ್ಕೆ ಕಾಯ್ತಾ ಇದೀವಿ.
ಇಲ್ಲಮ್ಮ, ನೀವು ಊಟ ಮಾಡ್ರಿ.
ಅಣ್ಣ, ಸುಮ್ಮನೆ ಬಾರಣ್ಣ. ನೀನು ಏನು ತಿಂದಿಲ್ಲ ಮಧ್ಯಾಹ್ನದಿಂದ, ನನಗೆ ಗೊತ್ತಿದೆ ನಿನ್ಗೆ ಹಸುವಾಗಿದೆ ಅಂತ. ಊಟದ ಮೇಲೆಲ್ಲ ನೀನ್ ಬೇಜಾರ್ ತೋರ್ಸ್ಕೋಬೇಡ. ನೀನೇ ಹೇಳ್ತೀಯಾ ಒಂದೊಂದು ತುತ್ತು ಕೂಡ ವೇಸ್ಟ್ ಮಾಡಬಾರ್ದು ಅಂತ. ಇವಾಗ ನಿನ್ಗೋಸ್ಕರ ಮಾಡಿರೋ ಅಡ್ಗೆನ ಯಾರು ತಿಂತಾರೆ? ಹೌದು, ಬನ್ನಿ ಊಟ ಮಾಡೋಣ. ಯಾಕೆ, ಏನಾಯ್ತು?
ಅದು ಅದು ಏನಿಲ್ಲ. ಸರಿ ಆಯ್ತು.
ಕಾವೇರಿ, ಕೊಡಮ್ಮ ಊಟನ. ಹಾಗೆ ನೀನು ತಗೊಂಬಂದ್ಬಿಡು. ಸರಿ ಅದಕ್ಕೆ, ಊಟ ಮಾಡಿ.
ಹಾ ಹಾ, ಮಾಡ್ತೀನಿ, ನೀವು ಮಾಡಿ.
ಹಾ, ನಾನು ಮಾಡ್ತೀನಿ, ನೀವು ಮಾಡಿ. ರೀ, ನಾನು ನಿಮ್ಮನ್ನೊಂದು ಮಾತು ಕೇಳಲ್ಲ?
ಹಾ, ಹೇಳಿ.
ನಿಮಗೆ ನಾನು ನಿಜವಾಗ್ಲೂ ಇಷ್ಟ ಆಗಿದ್ದೀನಾ? ಯಾಕಂದ್ರೆ ನಾನು ಈ ಮನೆಗೆ ಬಂದಾಗ್ಲಿಂದ ನೋಡ್ತಿದ್ದೀನಿ, ನೀವು ನನ್ನ ಜೊತೆ ಸರಿಯಾಗಿ ಮಾತಾಡ್ತಿಲ್ಲ. ಮತ್ತೆ ನಾನಾಗೆ ಮಾತಾಡ್ಸ್ಕೊಂಡು ಬಂದ್ರೂ ನೀವು ಸರಿಯಾಗಿ ಮಾತಾಡ್ತಿಲ್ಲ, ದೂರ ಹೋಗ್ತಾ ಇದ್ದೀರಾ. ನನಗೆ ಗೊತ್ತು ನಿಮ್ಮ ಮನ್ಸಿಗೆ ಬೇಜಾರಾಗಿದೆ ಅಂತ. ಆದರೆ ನಾನು ನಮ್ಮ ಮನೆಯವರೆಲ್ಲ ಇಷ್ಟಪಟ್ಟಿದ್ದು ನಿಮ್ಮನ್ನ. ನಾನು ನಿಮ್ಮನ್ನ ಮದುವೆ ಮಾಡ್ಕೊಂಡಿದ್ದೆ ಸರಿ ಅಂತ ನನ್ನ ಮನ್ಸಿಗೆ ಅನಿಸ್ತಾ ಇದೆ. ನಿಮಗೇನು ಅನ್ಸುತ್ತೆ?
ಸದ್ಯದ ಪರಿಸ್ಥಿತಿಗೆ ನಾನು ಇದ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ. ನನಗೆ ಸ್ವಲ್ಪ ದಿನ ಒಂಟಿಯಾಗಿರಕ್ ಬಿಟ್ಬಿಡಿ.
ಆಯ್ತು, ನಿಮ್ಮ ಮನಸ್ಥಿತಿ ನನಗೆ ಅರ್ಥ ಆಗುತ್ತೆ. ಟೈಮ್ ತಗೊಳ್ಳಿ. ಆದರೆ ನನಗಂತೂ ನೀವೇ ಎಲ್ಲ. ನಾನು ನಿಮ್ಮನ್ನೇ ನಂಬ್ಕೊಂಡ್ ಬಂದಿದ್ದೀನಿ. ನನಗೆ ಯಾವುದೇ ರೀತಿ ಅನ್ಯಾಯ ಮಾಡಲ್ಲ ನೀವು ಅಂತ ಅನ್ಕೊಂಡಿದ್ದೀನಿ. ಮತ್ತೆ ಇನ್ನೊಂದು ಮಾತು, ನಾಳೆ ಅಪ್ಪ ಅಮ್ಮ ಬರ್ತಾ ಇದ್ದಾರೆ, ಅವ್ರ ಮುಂದೆ ಹೀಗೆ ಇರಬೇಡಿ. ನಮ್ಮಮ್ಮ ತುಂಬಾ ಸೂಕ್ಷ್ಮ, ಇದನ್ನೆಲ್ಲ ಗಮನಿಸ್ತಾರೆ. ನೀವು ಸರಿಯಾಗಿ ಮಾತಾಡದೆ ಇರೋದು, ಮಂಕಾಗಿರೋದು, ಹೀಗೆಲ್ಲ ಮಾಡ್ಬಿಟ್ರೆ ಅವ್ರಿಗೆ ಅನುಮಾನ ಬರುತ್ತೆ, ನಾನು ಚೆನ್ನಾಗಿಲ್ಲ ಇಲ್ಲಿ ಅಂತ. ಪ್ಲೀಸ್ ದಯವಿಟ್ಟು ಆ ರೀತಿಯೆಲ್ಲ ನಡ್ಕೋಬಿಡಿ. ಏನೇ ಇದ್ರೂ ನಮ್ಮಿಬ್ರು ಮಧ್ಯದಲ್ಲೇ ಇರಲಿ.
ಹಾ ಹಾ, ಸರಿ ಸರಿ, ಆಯ್ತು.
ಸರಿ, ಇವಾಗ ಊಟ ಮಾಡಿ. ಅದಕ್ಕೆ ತಗೊಳ್ಳಿ, ಅದಕ್ಕೆ ಊಟ ಮಾಡಿ. ಹಾ, ಬಾ ಕಾವೇರಿ, ಕುತ್ಕೋ ಬಾ, ನೀನೇ ಊಟ ಮಾಡು. ಹಾ, ಅದಕ್ಕೆ ಊಟ ಮಾಡಿ. ಬಿಸಿ ಬಿಸಿದು ಮುದ್ದೆ ಆರಾದ್ರೆ ಚೆನ್ನಾಗಿರೋದಿಲ್ಲ. ಹಾ ಹಾ.
ಭಾರತಿ, ಯಾಕೆ ಹಿಂಗೆ ಅಳ್ತಾ ಇದೀಯಾ?
ರೀ, ನಮ್ ಕಾವ್ಯ ಅಲ್ಲಿ ಏನ್ ಮಾಡ್ತಿದ್ದಳೋ ಏನೋ. ನನ್ ಮಗಳು ಮದ್ವೆ ಹೇಗೆಗೋ ಆಗೋಯ್ತಲ್ಲ ರೀ. ಪಾಪ ನನ್ ಮಗು, ಹೊಸ ಮನೆ, ಹೊಸ ಜನ, ಅವ್ರ ಮನೆ ಹೇಗಿದ್ಯೋ ಏನೋ ಅಲ್ಲಿ ಅವಳು ಅಡ್ಜಸ್ಟ್ ಆಗ್ತಾಳೋ ಹಿಂಗೋ. ನನ್ನ ಮಗಳು ಹೋಗ್ತಾ ಒಂದ್ ಜೊತೆ ಬಟ್ಟೆ ಕೂಡ ತಗೊಂಡು ಹೋಗ್ಲಿಲ್ವಲ್ಲ ರೀ. ಫೋನ್ ಮಾಡೋಣ ಅಂದ್ರೆ ಫೋನ್ ಕೂಡ ತಗೊಂಡು ಹೋಗ್ಲಿಲ್ಲ. ಈ ಗಾಬರಿನಲ್ಲಿ ನಾನು ಫೋನ್ ಕೊಡೋದೇ ಮರ್ತೋಗ್ಬಿಟ್ಟೆ ಅವಳಿಗೆ.
ಭಾರತಿ, ಅವಳು ಇಷ್ಟಪಟ್ಟು ಮದುವೆ ಮಾಡ್ಕೊಂಡಿರೋದಲ್ವಾ, ಅವಳಲ್ಲಿ ಚೆನ್ನಾಗೇ ಇರ್ತಾಳೆ. ಅದು ಅಲ್ಲದೆ ಆ ಹುಡ್ಗ ಬಹಳ ಒಳ್ಳೆಯವನಲ್ವಾ?
ರೀ, ಆ ಹುಡುಗ ಒಳ್ಳೆಯವನೇ, ಆದ್ರೆ ಆ ಹುಡುಗನ ಮನ್ಸಲ್ಲಿ ನನ್ನ ಮಗಳು ಇರ್ಲಿಲ್ವಲ್ಲ. ನಾವೆಲ್ಲ ಹೇಳಿದ್ವಿ, ಬಲವಂತ ಮಾಡಿದ್ವಿ ಅನ್ನೋ ಕಾರಣಕ್ಕೆ ಅವ್ನ್ ಮದ್ವೆ ಮಾಡ್ಕೊಂಡಿದ್ದು. ಅವ್ನ ಫ್ರೆಂಡ್ ಹೇಳೋದಕ್ಕೆ ಮದ್ವೆ ಮಾಡ್ಕೊಂಡ, ಇಲ್ಲ ಅಂದ್ರೆ ಅವ್ನ ಹುಡುಗ ಮದ್ವೆನೇ ಮಾಡ್ಕೋತಿರ್ಲಿಲ್ಲ. ಆ ಹುಡುಗನು ಇಷ್ಟಪಟ್ಟು ಮದ್ವೆ ಮಾಡ್ಕೊಂಡಿದ್ದಿದ್ರೆ ನಾನು ಯೋಚನೆ ಮಾಡ್ತಿರ್ಲಿಲ್ಲ ರೀ. ಆದ್ರೆ ನನ್ನ ಮಗಳು ಒಬ್ಳೆ ಇಷ್ಟಪಟ್ಟಿರೋದು, ಆ ಹುಡುಗನ ಮನ್ಸಲ್ಲಿ ಇನ್ನೂ ನನ್ನ ಮಗಳು ಇಲ್ಲ ರೀ.
ಹೌದು ಭಾರತಿ, ಅದೇನೋ ನಿಜಾನೇ. ಹೇಗೋ ನಾಳೆ ಹೋಗ್ತಾ ಇದೀವಲ್ಲ ಅವ್ರ ಮನೆಗೆ, ಹೋಗಿ ನೋಡೋಣ ಇರು ಹೇಗಿದ್ದಾಳೆ ಅಂತ. ಅಲ್ಲಿ ಹೋದ್ಮೇಲೆ ನಮ್ಗೆಲ್ಲ ಅರ್ಥ ಆಗುತ್ತೆ.
ಹಾ, ನಾಳೆ ಬೇಗ ಹೊರಟ್ಬಿಡೋಣ. ನನ್ನ ಕೈಯಲ್ಲಿ ನನ್ನ ಮಗಳು ನೋಡದೆ ಇರೋದಕ್ಕಾಗ್ತಿಲ್ಲ.
ಭಾರತಿ, ಇವತ್ತು ತಾನೇ ಮದುವೆ ಮಾಡ್ಕೊಂಡು ಹೋಗಿದ್ದಾಳೆ ಗಂಡನ ಮನೆಗೆ, ಆಲೆ ಒಂದಿನಕ್ಕೆ ಇರಕ್ಕಾಗ್ತಿಲ್ಲ ಅಂತಿದ್ಯಲ್ಲ. ಇನ್ನ ಜೀವನ ಪೂರ್ತಿ ನಮ್ಮ ಮಗಳು ಗಂಡನ ಮನೇಲೇ ಇರಬೇಕು. ಮತ್ತಿನ್ ಹೇಗೆ ಹೇಳು, ನೀನು ಇಷ್ಟೊಂದು ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ? ನಮ್ಮ ಮಗಳು ಗಂಡನ ಮನೇಲಿ ಚೆನ್ನಾಗಿರ್ಲಿ ಅಂತ ಇಬ್ರು ಹಾರೈಸ್ಬೇಕು.
ರೀ, ನನ್ನ ಮಗಳಿಗೆ ಏನೇನು ಕೊಡಬೇಕು ಎಲ್ಲನೂ ಕೊಡೋಣ ರೀ. ಒಂದು ಸ್ಪೂನಿಂದ ಹಿಡಿದು ಹಾಸಿಗೆ, ಮಂಚ ಎಲ್ಲನೂ ಕೊಡ್ಬೇಕು ನಾವು. ಒಳ್ಳೊಳ್ಳೆ ಬಟ್ಟೆಗಳು, ಬೀರು, ಒಂದು ಸಂಸಾರಕ್ಕೆ ಏನೇನು ಬೇಕಾಗುತ್ತೋ ಎಲ್ಲನೂ ಕೊಡ್ಸೋಣ ರೀ.
ಸರಿ ಭಾರತಿ, ನನಗೆ ಗೊತ್ತಿಲ್ವಾ ನಮ್ಮ ಮಗಳು ಖಾಲಿ ಕೈಯಲ್ಲಿ ಹೋಗಿದ್ದಾಳೆ ಅಂತ? ಅದು ಅಲ್ಲದೆ ನಾನು ವಿಚಾರಿಸ್ದೆ ಸೋಮಣ್ಣನ, ಆ ಹುಡುಗ ಏನು ಅಷ್ಟೊಂದು ಅನುಕೂಲವಾಗಿ ಇಲ್ವಂತೆ. ಒಂದು ಚಿಕ್ಕ ಮನೆ ಇದೆ, ಮನೇಲಿನೂ ಅಂತ ಏನು ದೊಡ್ಡ ದೊಡ್ಡ ದುಬಾರಿ ಐಟಮ್ ಏನಿಲ್ಲ. ಒಂದು ಅರ್ಧ ಎಕರೆ ಜಮೀನ್ ಇದೆಯಂತೆ. ಇನ್ನ ಅಪ್ಪ ಅಮ್ಮ ಯಾರು ಇಲ್ವಂತೆ ಆ ಹುಡುಗಂಗೆ, ಅಣ್ಣ ತಂಗಿ ಇಬ್ರೇನೆ. ಆದ್ರೆ ಆ ಹುಡುಗ ಊರಲ್ಲೆಲ್ಲ ಒಳ್ಳೆ ಹೆಸರು ಮಾಡಿದಾನಂತೆ. ಅಪ್ಪಟ ಅಪ್ಪಟ ಚಿನ್ನ ಅಂತಾರೆ ಆ ಹುಡುಗನ.
ಅದೇನೋ ಸರಿ ರೀ, ಆ ಹುಡ್ಗ ನಮ್ಮ ಮನೆಗೆ ಎರಡು ಸತಿ ಬಂದಾಗಲೇ ಗೊತ್ತಾಯ್ತು ಅವನ ಗುಣ ತುಂಬಾ ಒಳ್ಳೇದು ಅಂತ. ಆದ್ರೆ ನಮ್ಮ ಮಗಳು ಇಷ್ಟು ಅನುಕೂಲವಾಗಿ ಬೆಳೆದು ಅಲ್ಲಿ ಕಷ್ಟ ಪಡಬಾರ್ದಲ್ವಾ? ನಾನು ನನ್ನ ಮಗಳು ಮದ್ವೆಗೆ ಒಪ್ಕೊಳ್ಳಿ ಅಂತ ಏನೇನೋ ಆಸೆಗಳನ್ನ ತುಂಬಿಟ್ಟಿದ್ದೆ. ಮಗಳೇ, ನಿನ್ ಮದ್ವೆ ಆದ್ರೆ ನನ್ಗಿನ್ನ ಚೆನ್ನಾಗಿರ್ತೀಯಮ್ಮ, ಮನೆ ಕಡೆ ಎಲ್ಲ ಅನುಕೂಲವಾಗಿರುತ್ತೆ, ನೀನ್ ಚೆನ್ನಾಗಿರ್ತೀಯ ಅಂತ. ಆದ್ರೆ ನನ್ನ ಮಗಳು ಏನೋ ಅನುಕೂಲ ಇಲ್ದಿರೋ ಮನೆಗೆ ಹೋಗ್ಬಿಟ್ಲು. ಅದೇ ರೀ ಬೇಜಾರು ನನಗೆ.
ಭಾರತಿ, ಭಾರತಿ ಅಳಬೇಡ ನೀನು. ಕಾವ್ಯ ರಮ್ಯನ್ ಥರ ಅಲ್ಲ, ನಿಂಗೆ ಗೊತ್ತಲ್ಲ, ಕಾವ್ಯ ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತಾಳೆ. ನೀನ್ ಧೈರ್ಯವಾಗಿರು, ನಮ್ಮ ಮಗಳು ಎಲ್ಲೇ ಇದ್ರೂ ಸಂತೋಷವಾಗಿರ್ತಾಳೆ. ಅವಳ ಗುಣ ನೋಡಿ, ಅವಳ ಸ್ವಭಾವ ನೋಡಿ ಎಲ್ಲರೂ ಬದಲಾಗ್ಬಿಡ್ತಾರೆ. ಅವಳನ್ನ ಇಷ್ಟ ಪಡದೇ ಇರೋರು ಕೂಡ ಇಷ್ಟ ಪಡ್ತಾರೆ. ಆ ನಂಬಿಕೆ ನನಗಿದೆ ಭಾರತಿ, ಯಾಕೆ ನಿನಗಿಲ್ವಾ?
ಹಾ ರೀ, ನನಗೂ ಇದೆ. ಆದ್ರೂ ಮನ್ಸಲ್ಲಿ ಏನೋ ಒಂಥರ.
ನೀನೇನು ಯೋಚನೆ ಮಾಡಬೇಡ. ನಾಳೆ ಹೇಗಿದ್ರು ಅವ್ರ ಮನೆಗೆ ಹೋಗ್ತಾ ಇದೀವಿ, ಏನೇನೆಲ್ಲ ಕೊಡಬೇಕು ಅಂತ ನಿನ್ನ ಆಸೆ ಇದೆಯೋ ಅದ್ರ ಪ್ರಕಾರ ಎಲ್ಲನೂ ನಾಳೆನೇ ತಗೊಂಡು ಹೋಗೋಣ. ಒಂದು ಗಾಡಿಗೂ ಕೂಡ ಹೇಳಿದ್ದೀನಿ.
ಹಾ, ಹೌದಾ ರೀ?
ನಿಜವಾಗ್ಲೂ?
ಹೌದು ಭಾರತಿ, ನಮ್ಮ ಮಗಳ ಮೇಲೆ ನನಗೆ ಕಾಳಜಿ ಇರಲ್ವಾ? ಇವಾಗ ನೀನು ಆರಾಮಾಗಿ ಮಲ್ಕೋ, ಬೆಳಗ್ಗೆ ಎದ್ದ ತಕ್ಷಣ ಹೊರಟ್ಬಿಡೋಣ.
ಹಾ, ಸರಿ.
ಮತ್ತೆ ರಮ್ಯಾ?
ಮಲಗಿದಾಳೆ ರೀ.
ಹಾಯ್ ಫ್ರೆಂಡ್ಸ್, ನಮ್ಮ ವಿಡಿಯೋ ಇಷ್ಟ ಆಗ್ತಿದ್ರೆ ದಯವಿಟ್ಟು ಕಮೆಂಟ್ಸ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹಳೆ ವೀಡಿಯೋಸ್ನ ಯಾರ್ಯಾರು ನೋಡಿಲ್ಲ ಅವ್ರಿಗೆಲ್ಲ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ನಾನು ಹಳೆ ವೀಡಿಯೋಸನ್ನು ಮೊದಲಿಂದ ಹಾಕ್ತಾ ಇದ್ದೀನಿ. ಯಾರ್ಯಾರೆಲ್ಲ ಹೊಸದಾಗಿ ಈ ವಿಡಿಯೋ ನೋಡ್ತಾ ಇದ್ದೀರಾ, ನಿಮಗೆ ಹಳೆ ಸ್ಟೋರಿ ಖಂಡಿತವಾಗ್ಲೂ ಅರ್ಥ ಆಗುತ್ತೆ. ಇವತ್ತೊಂದಿನ ಫ್ರೆಂಡ್ಸ್, ನಮ್ಮ ಸಾಫ್ಟ್ವೇರ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆಯಲ್ಲ, ಅದು ಕ್ಲಿಯರ್ ಆಗಬಿಡಲಿ, ನಮ್ಮ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸಪೋರ್ಟ್ ಮಾಡ್ತೀರಿ ಹೀಗೆ.
ಅಯ್ಯೋ, ಇಷ್ಟು ಬೇಗ ಬೆಳಕಾಗೋಯ್ತಾ? ಸುಪ್ರಭಾತ ನಮ್ಮನೇಲಿ. ಅದಕ್ಕೆ ಬೇಗ ಎದ್ಬಿಟ್ಟಿದ್ದಾರೆ ನನಗಿನ್ನ ಮುಂಚೆ. ಡೋರ್ ಬೇರೆ ಓಪನ್ ಇದೆ, ಹೊರಗಡೆ ಹೋಗಿದಾರಾ? ಇರು ನೋಡೋಣ.
ನಮಸ್ತುಸ್ತೆ ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ, ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ.
ಅದಕ್ಕೆ ಇಷ್ಟು ಬೇಗ ಎದ್ದಿದಾರಾ? ಎದ್ದು ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ತಾ ಇದ್ದಾರಾ? ದೇವ್ರೇ, ಅದಕ್ಕೆ ನೋಡಿ ನಾನು ಕಲಿಯುವಂಥದ್ದು ಬಹಳ ಇದೆ. ಅದಕ್ಕೆ ಇಷ್ಟು ಬೇಗ ಎದ್ಬಿಟ್ಟಿದ್ದೀರಾ, ಸ್ನಾನ ಕೂಡ ಆಗೋಯ್ತಾ? ಅಲ್ಲ, ನಮ್ಮ ಮನೇಲಿ ಹೀಟರ್ ಎಲ್ಲ ಆ ಥರ ಇಲ್ಲ, ಒಲೆ ಕಾಯಿಸ್ಕೋಬೇಕು. ನೀವು ಹೇಗೆ?
ಕಾವೇರಿ, ಸೌದೆ ಇತ್ತಲ್ಲ ಹೊರಗಡೆ, ನಾನೇ ಕಾಯಿಸ್ಕೊಂಡೆ.
ಅದಕ್ಕೆ ನನ್ನನ್ನು ಎದ್ದೊಳ್ಸೋದಲ್ವಾ? ನಿಮಗೆ ಆ ಹೊಗೆಲೆಲ್ಲ ಅಭ್ಯಾಸ ಇಲ್ಲ ಅಲ್ವಾ?
ಅಭ್ಯಾಸ ಇಲ್ದಿದ್ರೆ ಅಭ್ಯಾಸ ಮಾಡ್ಕೊಂಡ್ರಾಯ್ತು, ಇನ್ಮೇಲೆ ಅಭ್ಯಾಸ ಮಾಡ್ಕೊಳ್ಳಬೇಕಲ್ಲ.
<laughs> ಸರಿ ಅದಕ್ಕೆ.
ನೀನು ಹೋಗ್ಬಿಟ್ಟು ಸ್ನಾನ ಮಾಡ್ಕೋ ಕಾವೇರಿ, ಬಿಸಿ ನೀರಿದೆ. ಅಂಡೆ ಒಲೆಗೆ ಜಾಸ್ತಿನೇ ನೀರು ಹಾಕಿ ಕಾಯಿಸಿದ್ದೆ, ನಿನಗೂ ಆಗುತ್ತೆ. ಮತ್ತೆ ನೀನು ಸ್ನಾನ ಮಾಡ್ತಾ ಇನ್ನೊಂದು ಬಿಂದಿಗೆ ಹಾಕ್ಬಿಡು, ನಿಮ್ಮ ಅಣ್ಣಂಗೂ ಆಗುತ್ತೆ ನೀರು.
ಹಾ ಸರಿ ಅದಕ್ಕೆ.
ಮತ್ತೆ ಮನೇಲಿ ಬೇರೆ ನೀರ್ ಜಾಸ್ತಿ ಇಲ್ಲ, ಇಲ್ಲಿ ನೀರೆಲ್ಲ ಹೇಗೆ ವ್ಯವಸ್ಥೆ?
ಅದು ಅದಕ್ಕೆ ಬಾವಿ ಹತ್ರ ಹೋಗ್ಬೇಕು, ಅದಕ್ಕೆ ನೀರು ಸೇದ್ಕೊಂಬರಕ್ಕೆ. ನಾನು ಹೋಗ್ತೀನಿ ಬಿಡಿ ಆಮೇಲೆ.
ಬಾವಿ ಹತ್ರನಾ? ಎಲ್ಲಿದೆ? ಅದೇ ನಾವು ಬರ್ತಾ ಅಲ್ಲೊಂದು ಬಾವಿ ಇತ್ತಲ್ಲ, ಅದೇ ಬಾವಿನಾ?
ಹೌದು ಅದಕ್ಕೆ, ಅದೇ ಬಾವಿನೇ.
ಸರಿ, ಹಾಗಿದ್ರೆ ಮೊದಲು ಅಡುಗೆ ಮುಗಿಸ್ಕೊಂಡ್ಬಿಡೋಣ, ಆಮೇಲೆ ಬೇಕಾದ್ರೆ ನೀರು ತಗೊಬಂದ್ರಾಯ್ತಲ್ವಾ?
ಹಾ ಅದಕ್ಕೆ ನೀವು ಹೇಗೆ ಹೇಳ್ತೀರೋ ಹಾಗೆ.
ಸರಿ ಪ್ರಕೃತಿ, ಹಾಗಿದ್ರೆ ಹೋಗು, ಬೇಗ ಸ್ನಾನ ಮಾಡ್ಕೊಂಬಾ. ನೀನ್ ಸ್ನಾನ ಆದ್ಮೇಲೆ ನಿಮ್ಮ ಅಣ್ಣನ ಎದ್ದೊಳ್ಸಿದ್ರಾಯ್ತು.
ಸರಿ ಅದಕ್ಕೆ. ನಮ್ಮ ಅಣ್ಣ ಇಷ್ಟೊತ್ತಿಗೆ ಎದ್ಬಿಡ್ತಿದ್ದ, ಇನ್ನೂ ಎದ್ದಿಲ್ವಾ?
ಇಲ್ಲಪ್ಪ, ಇನ್ನೂ ಎದ್ದಿಲ್ಲ. ನಾನು ನೋಡ್ದೆ. ಎದ್ದಿದ್ರೆ ಕಾಫಿನೋ ಟೀನೋ ಮಾಡ್ಕೊಡೋಣ ಅನ್ಕೊಂಡೆ, ಇನ್ನೂ ಎದ್ದಿಲ್ಲ. ಹೋಗ್ಲಿ ಬಿಡು, ನಿಧಾನಕ್ಕೆ ಎದೊಳ್ಳಿ. ನೀನ್ ಎದ್ದಿದ್ಯಲ್ಲ, ಹೋಗಿ ಸ್ನಾನ ಮಾಡ್ಕೊಂಡ್ ಬಾ, ಆಮೇಲೆ ಅವ್ರನ್ನ ಎದ್ದೊಳ್ಸಿದ್ರಾಯ್ತು.
ಸರಿ ಅದಕ್ಕೆ. ಅದಕ್ಕೆ ನಮ್ಮಮ್ಮ ಇದ್ದಿದ್ರು ಕೂಡ ಅವರು ಹೀಗೆ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸಿ ನನಗೂ ಕೂಡ ಎಲ್ಲ ಸ್ನಾನಕ್ಕೆ ರೆಡಿ ಮಾಡೋದೆಲ್ಲ ಮಾಡ್ತಿದ್ರೇನೋ. ನನಗಿವಾಗ ನಿಮ್ಮನ್ನು ನೋಡ್ತಿದ್ರೆ ನಮ್ಮ ಅಮ್ಮನ ಥರನೇ ಫೀಲ್ ಆಗ್ತಿದೆ.
<laughs> ಪ್ರಕೃತಿ, ಇವಾಗ ಏನು ಅತ್ತಿಗೆ ಅಮ್ಮ ಆಗ್ಬಾರ್ದಾ? ನಾನು ಆ ಸ್ಥಾನನ ತುಂಬೋದಕ್ಕೆ ಬಂದಿದ್ದೀನಿ ಅನ್ಕೋ.
<laughs> ಸರಿ ಅದಕ್ಕೆ, ಆಯ್ತು, ನಾನು ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ಬರ್ತೀನಿ.
ಸರಿ ಹೋಗು.
ಒಬ್ಬಟ್ಟು ಬೋಂಡ ಮಾಡಾಯ್ತು, ದೋಸೆ ಹಿಟ್ಟಿದೆ. ಅಪ್ಪ ಅಮ್ಮ ಬಂದ್ಮೇಲೆ ದೋಸೆ ಹಾಕೊಡೋಣ, ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ತಿಂಡಿ ತಿನ್ಬೋದು. ಅದಕ್ಕೆ ಸ್ನಾನ ಆಯ್ತು. ಅಲ್ಲ ಅದಕ್ಕೆ ಇದೇನದ್ಕೆ ಒಬ್ಬಟ್ಟೆಲ್ಲ ನೀವೇ ಮಾಡ್ಬಿಟ್ರಾ? ಬೋಂಡ ಬೇರೆ ಮಾಡ್ಬಿಟ್ಟಿದ್ದೀರಾ? ಹಾ ಕಾವೇರಿ, ಹೊಸ ಜಾಗ ಅಲ್ವಾ, ನನಗೂ ಸರಿಯಾಗಿ ನಿದ್ದೆ ಬರಲಿಲ್ಲ, ಅದಕ್ಕೆ 4 ಗಂಟೆಗೆ ಎದ್ಬಿಟ್ಟೆ. ಎದ್ದೆ ಒಂದು ಅರ್ಧ ಗಂಟೆ ಎಲ್ಲೆಲ್ಲಿ ಏನೇನು ಇಟ್ಟಿದ್ಯಾ ನೋಡೋದೇ ಆಗೋಯ್ತು. ಆಮೇಲೆ ಇರಪ್ಪ ಅಂದ್ಬಿಟ್ಟು ನೀರು ಕಾಯಿಸ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದಿಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಫಸ್ಟ್ ಅಡುಗೆ ಮುಗಿಸ್ಬಿಟ್ಟೆ. ಆಮೇಲೆ ಮನೆ ಮುಂದೆ ಕಸ ಗುಡಿಸಿ ನೀರು ಹಾಕಿ ಪೂಜೆ ಮಾಡಿದ್ದು. ಆ ಟೈಮಿಗೆ ನೀನು ಬಂದೆ ನೋಡು. ಓ ಹೌದಾ? ಅದಕ್ಕೆ ನೀವು ಇಷ್ಟು ಬೇಗ ಎದ್ದೇಳ್ತೀರಾ ಅಂತ ನನಗೆ ಗೊತ್ತಿರಲಿಲ್ಲ. ನಾನು ಬೆಳಗ್ಗೆ ಇನ್ನೂ ಟೈಮ್ ಇರುತ್ತಲ್ಲ, ನಾನೇ ಎದ್ಬಿಟ್ಟು ಎಲ್ಲ ತೆಕ್ಕೊಳ್ಳೋಣ ಅನ್ಕೊಂಡೆ. ನಿಮಗೆ ಇದೆಲ್ಲ ಸಿಗೋಷ್ಟರಲ್ಲಿ ಕಷ್ಟ ಆಯ್ತೇನೋ. ಏನಿಲ್ಲ, ಅಡುಗೆ ಮನೆಯಲ್ಲಿ ನೋಡಿದೆ ಎಲ್ಲೆಲ್ಲಿ ಏನೇನಿದೆ ಅಂತ, ನನಗೂ ಒಂಥರ ಗೊತ್ತಾಯ್ತು ಬಿಡು ಎಲ್ಲೆಲ್ಲೆಲ್ಲ ಏನೇನು ಇಡ್ಬೋದು ಅಂತ. ಸರಿ ಪ್ರಕೃತಿ, ಅಪ್ಪ ಅಮ್ಮ ಒಂದು 10 ಗಂಟೆ ಮೇಲ್ ಬರ್ಬೋದು. ನೀವೆಲ್ಲ ಬೇಗ ತಿಂಡಿ ತಿಂತೀರಾ ಅಂದ್ರೆ ನಾನು ಬೇಗ ದೋಸೆ ಹಾಕೊಡ್ತೀನಿ, ಇಲ್ಲಾಂದ್ರೆ ಅಪ್ಪ ಅಮ್ಮ ಬಂದ್ಮೇಲೆ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ತಿಂಡಿ ತಿನ್ಬೋದು. ಏನಂತೀಯ? ಅದಕ್ಕೆ ನಾವೆಲ್ಲ ಲೇಟೆ, 10 ಗಂಟೆ ಮೇಲೇನೆ ತಿಂಡಿ ತಿನ್ನೋದು. ಅತ್ತೆ ಮಾವ ಎಲ್ಲ ಬರ್ಲಿ ಬಿಡಿ, ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ತಿಂಡಿ ತಿಂದ್ರೆ ಚೆನ್ನಾಗಿರುತ್ತಲ್ವಾ, ಅವ್ರಿಗೊಂಥರ ಖುಷಿ ಆಗುತ್ತೆ. <laughs> ಸರಿ ಹಾಗಿದ್ರೆ ಅದಕ್ಕೆ ನಾನೇನಾದ್ರೂ ಹೆಲ್ಪ್ ಮಾಡ್ಲಾ? ಏನು ಹೆಲ್ಪ್ ಮಾಡ್ತೀಯಾ? ಎಲ್ಲ ನಾನೇ ಮಾಡಿ ಇಟ್ಬಿಟ್ಟಿದ್ದೀನಿ ತಿಂಡಿ ಎಲ್ಲ. ಹಾಗಿದ್ರೆ ಒಂದು ಕೆಲಸ ಮಾಡು, ಹೋಗಿ ನಿಮ್ಮ ಅಣ್ಣನ ಎದೊಳ್ಸು, ಟೀ ಮಾಡ್ಕೊಡ್ತೀನಿ, ಕೊಡ್ತೀಯಾ? ಅದಕ್ಕೆ ಆ ಕೆಲಸ ನಿಮ್ದು. ನೀವು ಅಣ್ಣ ಚೆನ್ನಾಗಿ ಮಾತಾಡಬೇಕು ಅಂದ್ರೆ ಅವ್ರ ಕೆಲಸನೆಲ್ಲ ನೀವೇ ಮಾಡಬೇಕು. ನೀವೇ ಟೀ ತಗೊಂಡು ಕೊಟ್ಟರೆ ಚೆನ್ನಾಗಿರುತ್ತೆ. ಅವಾಗ ಅಣ್ಣ ಸ್ವಲ್ಪನಾದ್ರೂ ನಿಮ್ ಜೊತೆ ಮಾತಾಡ್ತಾನಲ್ಲ. ಅದು ಅದು ಪ್ರಕೃತಿ, ಕೊಡ್ಬೋದು. ಹಂಗೂ ನೆನ್ನೆ ನೀನು ಊಟ ತಗೋಬರಕ್ಕೆ ಅಂತ ಹೋದಲ್ಲ, ಅವಾಗ ನಾನೇ ಮಾತಾಡಿಸ್ದೆ. ಆದ್ರೂ ಅವ್ರ ಮುಖ ಕೊಟ್ಟೆ ಮಾತಾಡೋದಿಲ್ಲ. ಹೊಸದ್ರಲ್ಲಿ ಹಂಗೆ. ಅದಕ್ಕೆ ಅಣ್ಣನ ಪರಿಸ್ಥಿತಿ ನಿಮಗೆ ಗೊತ್ತೇ ಇದೆ. ಫ್ರೆಂಡಿಗೆ ಹೀಗಾಗೋಯ್ತಲ್ಲ ಅಂತ ಅವ್ನು ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದಾನೆ. ಸರಿ ಹೋಗುತ್ತೆ ಅದಕ್ಕೆ, ಎಲ್ಲ ಸರಿ ಹೋಗುತ್ತೆ. ಅದೆಲ್ಲ ಬೇಗ ಸರಿ ಹೋಗ್ಬೇಕು ಅಂದ್ರೆ ನೀವು ಆದಷ್ಟು ಅವ್ರ ಹತ್ರ ಜಾಸ್ತಿ ಮಾತಾಡ್ತಾ ಇರ್ಬೇಕು. ಅದಕ್ಕೆ ನೀವೇ ಟೀ ಕುಡಿ. ಸರಿ ಆಯ್ತು. ಸರಿ, ನಾನು ಇಲ್ಲಿ ಅಡುಗೆ ಮನೆ ಹತ್ರ ನಾನು ನೋಡ್ಕೊಳ್ತೀನಿ, ನೀವು ಹೋಗಿ ಅದಕ್ಕೆ ಟೀ ಕೊಟ್ಬಿಟ್ಟು ಬನ್ನಿ. ಹಂಗಂತ್ಯಾ? ಸರಿ ಪ್ರಕೃತಿ, ಆಯ್ತು ಇರು ನೋಡ್ತೀನಿ. ಇನ್ನೂ ಮಲಗಿದ್ದಾರೆ, ಏಳ್ಸಕ್ಕೆ ಮನ್ಸು ಬರ್ತಾ ಇಲ್ಲ. ಏನು ಮಾಡೋದು? ಕಾಫಿ ತಂದ್ಬಿಟ್ಟಿದ್ದೀನಲ್ಲ, ಆರೋಗ್ಬಿಡುತ್ತೆ, ಏಳಿಸ್ಲೇಬೇಕು. ಅದು ಅಲ್ಲದೆ ಅಪ್ಪ ಅಮ್ಮ ಬೇರೆ ಬರ್ತಾರೆ, ಅವ್ರು ಬರೋದ್ರೊಳಗಡೆ ಇವ್ರು ಸ್ವಲ್ಪ ಸ್ನಾನ ಮಾಡ್ಕೊಂಡು ರೆಡಿ ಆಗ್ಬಿಟ್ರೆ ಚೆನ್ನಾಗಿರುತ್ತೆ. ರೀ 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 ಇದೊಳಿಯಪ್ಪ, ಕಾಫಿ ತಗೋ ಬಂದಿದ್ದೀನಿ.
ಅಯ್ಯೋ ನೀವಾ? ನೀವ್ಯಾಕೆ ತೊಂದರೆ ತಗೊಳಕ್ ಹೋದ್ರಿ? ಕಾವೇರಿ ಎಲ್ಲಿ?
ಕಾವೇರಿನಾ? ಏಕೆ ನಾನು ಕೊಡಬಾರ್ದಾ ಕಾಫಿನ?
ಅದು ಹಾಗಲ್ಲ, ಕಾವೇರಿನೇ ಕೊಟ್ರೆ ಚೆನ್ನಾಗಿರುತ್ತೆ.
ಹಾಂ, ಕಾವೇರಿ ಕೊಟ್ರೆ ಚೆನ್ನಾಗಿರುತ್ತಾ?
ಅದು ಅದು ಹಾಗಲ್ಲ. ಸರಿ ಕೊಡಿ ಕೊಡಿ ಕೊಡಿ, ಕುಡಿತೀನಿ ಕೊಡಿ.
ನಿಮಗೆ ನೀರು ಕಾಯಿಸಿಟ್ಟಿದ್ದೀನಿ ಸ್ನಾನಕ್ಕೆ. ಅಪ್ಪ ಅಮ್ಮ ಬೇರೆ ಬರ್ತಾರಲ್ಲ, ಅವ್ರು ಬರೋದ್ರಲ್ಲಿ ನೀವು ಸ್ನಾನ ಮಾಡ್ಕೊಂಡು ರೆಡಿ ಆಗ್ತೀರಾ?
ಇಲ್ಲ, ಅದು ನನಗೆ ಸ್ವಲ್ಪ ಕೆಲಸ ಇತ್ತು.
ಅಲ್ಲ, ಅಪ್ಪ ಅಮ್ಮ 10 ಗಂಟೆಗೆ ಬರ್ತಾರೆ.
ಓ ಹೌದಾ, ಸರಿ ಸರಿ, ಹಾಗಿದ್ರೆ ನಾನು ಸ್ನಾನಕ್ಕೆ ಹೋಗ್ತೀನಿ.
ಇವತ್ತೊಂದಿನ ಅವ್ರು ಬಂದು ಹೋಗೋವರೆಗೂ ಮನೇಲೇ ಇರೋಕ್ಕಾಗುತ್ತಾ?
ಮನೇಲ?
ಅಣ್ಣ, ಅದಕ್ಕೆ ಹೇಳ್ತಿದಾರಲ್ಲ ಅಣ್ಣ, ಅತ್ತೆ ಮಾವ ಬಂದು ಹೋಗೋವರೆಗೂ ಇರೋಣ, ಆಮೇಲೆ ಬೇಕಾದ್ರೆ ಕೆಲ್ಸಕ್ಕೆ ಹೋದ್ರಾಯ್ತು. ಬೇಕಿದ್ರೆ ಇವತ್ತೇನ್ ಕೆಲ್ಸಕ್ಕೆ ಹೋಗ್ಬೇಡ, ರಜಾ ಹಾಕ್ಬಿಡು. ನಮ್ಗೆ ಅಂತ ಯಾರಿಲ್ಲ ಅಣ್ಣ, ಈಗ ಅದಕ್ಕೆ ಮನೆಯವರೇ ನಮ್ಮ ಮನೆಯವರು. ಪ್ಲೀಸ್ ಅಣ್ಣ, ಇರು ಇವತ್ತೊಂದಿನ.
ಸರಿನಮ್ಮ, ಸರಿ ಕಾವೇರಿ.
ಮತ್ತೇನ್ ಗೊತ್ತಾ, ಇವತ್ತು ಹಬ್ಬದ ಅಡುಗೆ ನಮ್ಮ ಮನೇಲಿ ಅದಕ್ಕೇನೆ ಎಲ್ಲ ಅಡುಗೆನೂ ಮಾಡ್ಬಿಟ್ಟಿದ್ದಾರೆ. ನಿನ್ಗೆ ಇಷ್ಟ ಇರೋ ಒಬ್ಬಟ್ಟು, ಬೋಂಡ ಎಲ್ಲ.
ಹಾ ಸರಿನಮ್ಮ ಕಾವೇರಿ, ನಾನು ಹೋಗಿ ಸ್ನಾನ ಮುಗಿಸ್ಕೊಂಡು ಬರ್ತೀನಿ.
ಅದಕ್ಕೆ ಯಾಕದ್ಕೆ ಒಂಥರ ಬೇಜಾರಲ್ಲಿದ್ದೀರಾ? ಅಲ್ಲ ಕಾವೇರಿ, ನಿಮ್ಮ ಅಣ್ಣಂಗೆ ನಾನು ಎಷ್ಟು ಪ್ರೀತಿ ತೋರ್ಸಕ್ ಹೋದ್ರೂ ಯಾಕೆ ಈ ರೀತಿ ನನ್ನಿಂದ ದೂರ ಹೋಗ್ತಾರೆ? ನಾನೇನಾದ್ರೂ ನಿಮ್ಮ ಅಣ್ಣನ ಮದುವೆ ಮಾಡ್ಕೊಂಡು ತಪ್ಪು ಮಾಡೋದನ್ನ ಅನಿಸ್ತಾ ಇದೆ. ಅದಕ್ಕೆ ಇಲ್ಲ, ಅದಕ್ಕೆ ಆ ರೀತಿ ಎಲ್ಲ ಮಾತಾಡ್ಬೇಡಿ, ಆ ರೀತಿ ಎಲ್ಲ ಏನಿಲ್ಲ. ನೀವು ನಮ್ಮ ಮನೆಗೆ ಬಂದಿರೋದು ನಮಗಂತೂ ಬಹಳ ಸಂತೋಷ ಆಗಿದೆ. ನೀವೇನೋ ಯೋಚನೆ ಮಾಡಬೇಡಿ, ಆದಷ್ಟು ಬೇಗ ಅಣ್ಣ ಸರಿ ಹೋಗಿ ಹೋಗ್ತಾನೆ, ನನ್ಗೆ ನಂಬಿಕೆ ಇದೆ. ಇವಾಗ ಬನ್ನಿ, ಅದಕ್ಕೆ ಅತ್ತೆ ಮಾವ ಬರ್ತಾರಲ್ವಾ, ಹೋಗ್ಬಿಟ್ಟು ನೀರು ತಗೊಂಬರೋಣ. ಸರಿ ಆಯ್ತು ನಡಿ. ರಮ್ಯಾ, ರಮ್ಯಾ ಎದ್ದಳು ಮೇಲೆ. 8 ಗಂಟೆ ಆಗಿದೆ, ಇನ್ನೂ ಮಲಗಿದಾಳೆ ಎಮ್ಮೆ ತರ. ರಮ್ಯಾ ಎದ್ದಳು, ಎದ್ದೊಳೆ, ಇವತ್ತು ಅಕ್ಕನ ಮನೆಗೆ ಹೋಗ್ಬೇಕು. ಹೋಗಮ್ಮ, ಆಮೇಲೆ ಹೋಗೋಣ ಬಿಡು. ಇಷ್ಟು ಬೇಗ ಹೋಗ ಅವಳ ಮನೆಗೆ ಏನ್ ಮಾಡೋದು? ಅವ್ರ ಮನೆ ಏನು ಅರಮನೆ ಇದ್ದಂಗ ಇರುತ್ತೆ. ಇಂಥ ಮಾತುಗಳಿಗೇನು ಕಮ್ಮಿ ಇಲ್ಲ ಇವಳು. ಹಾಗೆಲ್ಲ ಏನಾದ್ರೂ ಇನ್ನೊಂದ್ಸತಿ ಅಂದ್ರೆ ನೋಡ್, ನಾನು ಸುಮ್ಮನಿರೋದಿಲ್ಲ. ನಮ್ಮ ಮುಂದೆ ಏನೋ ಸರಿ, ಅವ್ರ ಮನೆಗೆ ಹೋದಾಗ ಭಯ ಭಕ್ತಿಯಿಂದ ಇರ್ಬೇಕು ನೀನು. ಏನಮ್ಮ ಭಯ ಭಕ್ತಿಯಿಂದ ಇರ್ಬೇಕು? ನೀನ್ ಅಳಿಯ ಮೊದ್ಲೇ ಪೂರ್ ಮ್ಯಾನ್. ಏನೋ ದೊಡ್ಡದಾಗಿ ಏನೋ ಹೇಳ್ತಿದ್ದೆ, ನನ್ ಮಗಳು ಹಾಗಿರ್ತಾಳೆ ಹೀಗಿರ್ತಾಳೆ, ಕೈಗೊಬ್ರು ಕಾಲ್ಗೊಬ್ರು ಆಳ್ಗಳು ಅಂತ. ಈಗ ಎಲ್ಲಮ್ಮ ಆಳ್ಗಳು, ಅವಳೇ ಅವ್ರ ಮನೆ ಆಳಾಗಿರ್ತಾಳೆ. ರಮ್ಯಾ ಮುಚ್ಚೆ ಬಾಯಿ ಸಾಕು. ಕಾವಿ ನೀನಂತ ಅನ್ಕೊಂಡಿದ್ಯಾ? ತಂಗಿಯಾಗಿ ಅಕ್ಕನ ಬಗ್ಗೆ ಈ ರೀತಿ ಮಾತಾಡ್ತಾರ? ಇನ್ನೇನಮ್ಮ ಮಾತಾಡ್ಬೇಕು? ಅಲ್ಲ, ಮದ್ವೆನೂ ಬೇಡ ಏನು ಬೇಡ ಅಂತ ಅನ್ಬಿಟ್ಟು ಬಿಟ್ಟು ಎದ್ದು ಬರೋದ್ ಬಿಟ್ಟು ಇವಾಗ ಆ ಹುಡುಗನ್ ಮದ್ವೆ ಮಾಡ್ಕೋಬೇಕಿತ್ತಾ? ಈ ರೀತಿ ಕಷ್ಟ ಅನ್ಭವ್ಸಕ್ಕೆ? ಯಾವ್ದೇ ಕಷ್ಟ ಯಾವ್ದೇ. ಆ ಹುಡ್ಗ ಸ್ವಲ್ಪ ಬಡವನೇ ಇರ್ಬೋದು, ಆದ್ರೆ ಅವನ್ ಮನ್ಸು ಹಾಗಿಲ್ಲ, ತುಂಬಾ ಒಳ್ಳೆ ಹುಡುಗ ಅವನು. ಅಮ್ಮ, ಒಳ್ಳೇದನ್ ತಗೊಂಡು ಏನ್ ಮಾಡ್ತೀಯಾ? ಒಳ್ಳೇದಿದ್ರೆ ಏನ್ ಬಂತು ಪ್ರಯೋಜನ? ಕಷ್ಟಗಳೇ ಜಾಸ್ತಿ ಇದಾವಲ್ಲ. ಇಷ್ಟ ಬಂದಿದ್ ತಿನ್ನಂಗಿಲ್ಲ, ಇಷ್ಟ ಬಂದಿದ್ ಬಟ್ಟೆ ಹಾಕೊಳಂಗಿಲ್ಲ. ಇದು ಒಂದ್ ಜೀವನನ ಹೇಳು? ನಾನ್ ಅದಕ್ಕೇನಪ್ಪ ಈಗ್ಲೇ ಮದ್ವೆ ಬೇಡ ಅಂತ ಹೇಳಿದ್ದು. ನೋಡೋಣ, ಕಾವಿಂದೆ ಫಸ್ಟ್ ಮದ್ವೆ ಆಗ್ಲಿ, ಅದ್ ಎಂತವ್ರು ಕೊಟ್ಟು ಮದ್ವೆ ಮಾಡ್ತೀರಾ, ಅವಳು ಹೇಗಿರ್ತಾಳೆ ಅಂತ ನೋಡ್ಬೇಕಿತ್ತು ನಾನು. ನೋಡಿದ್ನಲ್ಲ ಇವಾಗ ನೀವು ಮಾಡ್ಕೊಳ್ಳೋ ಮದ್ವೆನ. ಅದಕ್ಕೆ ನಾನಂತೂ ಸದ್ಯಕ್ಕೆ ಮದ್ವೆ ಮಾಡ್ಕೊಳ್ಳೋದೇ ಇಲ್ಲ. ತಲೆ ಹರಟೆ ತಲೆ ಹರಟೆ ಬಿಟ್ರೆ ನೀನ್ ಏನೇನೋ ಮಾತಾಡ್ತೀಯ. ಸಾಕು ಮಾತಾಡಿದ್ದು, ನಡಿ. ಈ ತರ ಬಟ್ಟೆಗಳೆಲ್ಲ ಹಾಕೋ ಬರ್ಬೇಡ, ಮರ್ಯಾದಿಂದ ಚೂಡಿದಾರ ಹಾಕೊಂಬ, ನಿಮ್ಮ ಅಕ್ಕಂದಿದ್ಯಲ್ಲ. ಅಷ್ಟೇ ತಾನೇ, ಆಗ್ಬೋದು. ಹಳ್ಳಿಗೆ ನಾನ್ ಈ ರೀತಿ ಎಲ್ಲ ಬಟ್ಟೆ ಹಾಕೋ ಬಂದ್ರೆ ಅವ್ರು ನೋಡೋದ್ರಿಷ್ಟಿನೇ ಬೇರೆ ತರ. ಅದಕ್ಕೆ ಆಯ್ತು, ಚೂಡಿದಾರನೇ ಹಾಕೋತೀನಿ. ಅಷ್ಟು ಮಾತ್ರ ಅಲ್ಲ, ಅಲ್ಲಿ ತುಟುಕ್ ಪಿಟುಕ್ ಅಂತ ಹೇಳ್ಬಾರ್ದು ನೀನು. ಏನೇ ಮಾತಾಡಂಗಿದ್ರು ನಾವು ಮಾತ್ರ ಮಾತಾಡ್ತೀವಿ. ಅಲ್ಲಿ ನಿಮ್ಮ ಅಕ್ಕಂಗೆ ಅವಮಾನ ಮಾಡೋದಾಗ್ಲಿ, ನಿಮ್ಮ ಭಾವಂಗ ಅವಮಾನ ಮಾಡೋದಾಗ್ಲಿ, ಆ ಮನೆ ನೋಡಿ ಏನಾದ್ರೂ ಅನ್ನೋದಾಗ್ಲಿ, ಈ ರೀತಿ ಎಲ್ಲ ಮಾಡ್ಕೂಡ್ದು ನೀನು. ಅಮ್ಮ ನಡಿಯಮ್ಮ ನೀನು, ನಾನೇನಕ್ಕಮ್ಮ ಇಲ್ಲಿ, ನಾನೇನ್ ಹೇಳ್ಬೇಕು ಅಂತ ಹೇಳ್ತೀನ, ಅದೇ ಒಳಗಿಂದ ಬಂದ್ಬಿಡುತ್ತೆ. ಹೋಗಿ ಹೋಗಿ ನಿನ್ನತ್ರ ಮಾತಾಡ್ತೀನಲ್ಲ, ನನಗ್ ಬುದ್ಧಿ ಇಲ್ಲ. ಮೊದಲು ರೆಡಿ ಆಗು ನೀನು, ಟೈಮ್ ಆಗ್ತಿದೆ, 10 ಗಂಟೆ ಅಷ್ಟ್ರಲ್ಲಿ ಹೋಗ್ಬೇಕು.
ಆಯ್ತು, ನಡಿ ನಡಿ, ಬೇಗ ರೆಡಿ ಆಗ್ಬಿಟ್ ಬಾ. ಇವರಿಗಂತೂ ಬುದ್ಧಿ ಬರಲ್ಲ. ಆ ನಮ್ಮ ಅಕ್ಕ ಕಾವ್ಯ ಅದೇನ್ ಮಾಡ್ತಿದ್ದಾಳೋ ಅಲ್ಲಿ.